ಹೆಚ್ಎಸ್ಆರ್ ಕ್ಲಬ್ ಅಧ್ಯಕ್ಷರಾಗಿ ಶಂಕರ್ ನಾರಾಯಣ್ ರೆಡ್ಡಿ ತಂಡ ಭರ್ಜರಿ ಜಯ ಭೇರಿ. ಹೆಚ್ಎಸ್ಆರ್ ಕ್ಲಬ್ ಅಧ್ಯಕ್ಷರಾಗಿ ಶಂಕರ್ ನಾರಾಯಣ್ ರೆಡ್ಡಿ ತಂಡ ಭರ್ಜರಿ ಜಯ ಭೇರಿ.
ಗೆಲುವೆ ಗೆಲುವೆ ಗೆಲುವೆ, ನಮಗೆಂದೆಂದಿಗೂ ಗೆಲುವೆ. ದಿನವೂ ದುಡಿವ ಛಲವೇ, ಮನಕ್ಕೆಂದೆಂದು ಆನಂದವೇ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಹೆಚ್ಎಸ್ಆರ್ ಕ್ಲಬ್ನ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೇಳನೇ ಸಾಲಿನ ಪದಾಧಿಕಾರಿಗಳ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಶಂಕರ್ ನಾರಾಯಣ್ ರೆಡ್ಡಿ ವಿಟಿ ಅವರ ಅಧ್ಯಕ್ಷತೆಯ ತಂಡವು ಅಭೂತಪೂರ್ವ ಜಯಗಳಿಸಿದೆ.
ಗೆಲುವೆ ಗೆಲುವೆ ಗೆಲುವೆ, ನಮಗೆಂದೆಂದಿಗೂ ಗೆಲುವೆ. ದಿನವೂ ದುಡಿವ ಛಲವೇ, ಮನಕ್ಕೆಂದೆಂದು ಆನಂದವೇ.
ಹೆಚ್ಎಸ್ಆರ್ ಕ್ಲಬ್ನ ಚುನಾವಣೆಯಲ್ಲಿ ಜಯಶೀಲರಾಗಿರುವ ನೂತನ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿಣಿ ಸದಸ್ಯರು ಸಂಭ್ರಮಿಸಿದರು. ಶಂಕರ್ ನಾರಾಯಣ್ ರೆಡ್ಡಿ ವಿಟಿ ಅಧ್ಯಕ್ಷರಾಗಿ, ಶ್ರೀನಿವಾಸ್ ರೆಡ್ಡಿ ಉಪಾಧ್ಯಕ್ಷರಾಗಿ, ಜಿ ಕೃಷ್ಣಾರೆಡ್ಡಿ ಪ್ರಧಾನ ಕಾರ್ಯದರ್ಶಿಯಾಗಿ, ಜಂಟಿ ಕಾರ್ಯದರ್ಶಿ ವೆಂಕಟೇಶ್ ರೆಡ್ಡಿ ಎಸ್, ಖಜಾಂಚಿ ಬಿಎನ್ ಸದಾಶಿವ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ Anjanappa V, Ashok Kumar S, Darshan R, Madhukrishnarao B, Mohit H S Reddy, Naveen Jayaram, Prajwal S V, Rudresh S N, Satish R, Srinivas Reddy G ಆಯ್ಕೆಯಾದರು.
ಒಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ. ಒಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ.
ಶಂಕರ್ ನಾರಾಯಣ ರೆಡ್ಡಿಯವರು ಸಾವಿರದ ಇನ್ನೂರ ಮತ ನಾಲ್ಕು ಮತಗಳನ್ನು ಗಳಿಸಿ ವಿಜೇತರಾಗಿದ್ದಾರೆ. ಅದೇ ರೀತಿ ಕಾರ್ಯದರ್ಶಿಗಳು ಸೆಕ್ರೆಟರಿಗಳಾಗಿ ಕೃಷ್ಣ ಸಾವಿರದ ಹತ್ತೊಂಬತ್ತು ಮತಗಳನ್ನ ಪಡೆದು ವಿಜೇತರಾಗಿದ್ದಾರೆ. ಅವರನ್ನು ಅಭಿನಂದನೆ ಅರ್ಪಿಸುತ್ತೇನೆ.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಜಾಯಿಂಟ್ ಸೆಕ್ರೆಟರಿ ಜಂಟಿ ಕಾರ್ಯದರ್ಶಿಗಳಾಗಿ ವೆಂಕಟೇಶ್ ರೆಡ್ಡಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ನಾನು ಅರ್ಪಿಸುತ್ತೇನೆ. ಖಜಾಂಚಿ ಟ್ರೆಷರರ್ ಆಗಿ ವೆಂಕ್ ಸದಾಶಿವ ರೆಡ್ಡಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ನಾನು ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ಮೋಹಿತ್ ಎಚ್ ಎಸ್ ರೆಡ್ಡಿ ಅವರು ದರ್ಶನ್ ಆರ್ ಸಾವಿರದ ಐನೂರ ಎಂಬತ್ತು ಮತ. ದರ್ಶನ್ ಆರ್ಗೆ ಅಭಿನಂದನೆಗಳು. Prajwal S V. Srinivasa Reddy G. Anjinappa ಅಭಿನಂದನೆ ಅರ್ಪಿಸ್ತೇನೆ. ಮಧು ಕೃಷ್ಣರಾವ್ ಮಧು ಕೃಷ್ಣರಾವ್ ಸಾವಿರದ ಮುನ್ನೂರ ತೊಂಬತ್ತೆರಡು ಮತಗಳನ್ನು ಗಳಿಸಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಸಹ ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ರುದ್ರೇಶ್ ಎಸ್ ಎನ್ ಸಾವಿರದ ಮುನ್ನೂರ
ಇದೇ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಗಳು ವಿಜೇತರಾದ ಪದಾಧಿಕಾರಿಗಳಿಗೆ ಪ್ರಮಾಣಪತ್ರ ವಿತರಿಸಿ ಅಭಿನಂದಿಸಿದರು. ಕ್ಲಬ್ನ ಸದಸ್ಯರು ಹಾಗೂ ಅಭಿಮಾನಿಗಳು ವಿಜೇತರಾದ ಪದಾಧಿಕಾರಿಗಳಿಗೆ ಹೂಗುಚ್ಛಗಳನ್ನು ನೀಡಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಶಂಕರ್ ನಾರಾಯಣ್ ರೆಡ್ಡಿವಿಟಿ ಅವರು ಮಾತನಾಡುತ್ತಾ, ಕ್ಲಬ್ ಅಭಿವೃದ್ಧಿ ಹಾಗೂ ಸದಸ್ಯರುಗಳ ಆಶೋತ್ತರಗಳನ್ನು ಈಡೇರಿಸಲು ಪ್ರಾಮಾಣಿಕವಾಗಿ ನಮ್ಮ ತಂಡವು ಶ್ರಮಿಸುತ್ತದೆ ಎಂಬುದಾಗಿ ಭರವಸೆಯನ್ನು ನೀಡಿದರು.
Came, supported us for one month. Thank you very much. I think I have disturbed lot of you. Two, three times. And I, I, uh, I thank hundred percent what we have told, uh, everything we do in our club. We will maintain discipline, everything. Huh? And also I thank our uh, Paresh and team for doing wonderful job. This is our Andhra Plus team. Always coming all our uh, committee members. And now I thank our media people also who come here. And all the support. Thank you, thank you very much. And all my ex-presidents who supported me. Uh, thank you very much. Present Secretary A P Srinivas Reddy, Praneeth, our uh, Dinesh, uh, for doing and working very good uh, hard work for our uh, team. So because of our uh, Prani, A P and Dinesh and all our uh, this one, we have won all the fifteen seats. Huh? Thank you. Thank you.
Committee members ಎಲ್ಲ ಇವತ್ತೊಂದು ಗೆಲುವು ಒಗ್ಗಟ್ಟಿನ ಗೆಲುವು ಅಂತಾಗಿದೆ. ಎಲ್ಲರಿಗೂ ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷ ಶ್ರೀನಿವಾಸ್ ರೆಡ್ಡಿ ಮಾತನಾಡುತ್ತಾ, ನಮ್ಮ ತಂಡ ಮೇಲೆ ಪ್ರೀತಿ, ವಿಶ್ವಾಸ ಇಟ್ಟುಕೊಂಡು ನಮ್ಮ ತಂಡದ ಗೆಲುವಿಗೆ ಸಹಕರಿಸಿದ್ದಿರಿ. ನಿಮ್ಮ ವಿಶ್ವಾಸವನ್ನು ಉಳಿಸಿಕೊಂಡು ಕ್ಲಬ್ ಅನ್ನು ಉತ್ತಮ ಮಟ್ಟಕ್ಕೆ ಕೊಂಡೊಯ್ಯಲು ನಾವೆಲ್ಲರೂ ಶ್ರಮಿಸುತ್ತೀವಿ ಎಂದರು.
ಹೆಚ್ ಎಸ್ ಆರ್ ಕ್ಲಬ್ನ ಎಲ್ಲ ಸದಸ್ಯರುಗಳು ಅಭಿನಂದನೆ ಹೇಳ್ತಾ, ಈಗ ವಿ ಟಿ ಶಂಕರನಾಯ್ಡು ಮತ್ತು ಪ್ರವೀಣ್ ಗೆದ್ದಿರ್ತಕ್ಕಂಥ ಎಲ್ಲ ಆಫೀಸ್ ಬೇರರ್ಸ್ ಮತ್ತೆ ಕಮಿಟಿ ಮೆಂಬರ್ಸ್ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಏನಿವತ್ತು ಒಗ್ಗಟ್ಟಾಗಿ ಎಲ್ಲ ಜೊತೆ ಜೊತೆ ಭಾರ ಕೊಟ್ಟಾಗೆ ಏನ್ ಜವಾಬ್ದಾರಿ ಇದೆಯಲ್ವಾ, ಆ ಜವಾಬ್ದಾರಿ ನಾವು ಉಟ್ಕೊಂಡಾಗೆ ಇವಾಗ ನಾವೇನು ಆಶೀರ್ವಾದ ಆಶ್ವಾಸನೆ ಕೊಟ್ಟಿದ್ವಿ, ಹಾಗೆ ಈ ಕ್ಲಬ್ ಅನ್ನು ನಿರ್ವಹಿಸೋದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ಕ್ಲಬ್ ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಮುಂದಿನ ದಿನದಲ್ಲಿ ಕ್ಲಬ್ನ ಅಭಿವೃದ್ಧಿಗೋಸ್ಕರ ಮತ್ತು ಡಿಸಿಪ್ಲಿನ್ಗೋಸ್ಕರ ನಾವೆಲ್ಲ ಶ್ರಮ ವಹಿಸೋಣ. ನಾವೇನು ಇವತ್ತು ಆಶ್ವಾಸನೆ ಕೊಟ್ಟಿದ್ದೀವಿ, ಏನು ಆಶ್ವಾಸನೆ ಕೊಟ್ಟಿದ್ದೀವಿ ಅದನ್ನ ನೆರವೇರಿಸ್ತೀವಿ. ಅದೇ ರೀತಿ ನಮ್ಮ ಕ್ಲಬ್ಗೆ ನಮ್ಮ ಹಿರಿಯರೆಲ್ಲ ಸಹಕಾರ ಕೊಡ್ತಾ ಇದೀವಿ. ಅದೇ ರೀತಿ ಹಳೆ ಆಫೀಸ್ ಬೇರರ್ಸ್ ಎಲ್ಲ ನಮ್ಮ ಸಹಕಾರ ಕೇಳ್ತಾ ಇದೀವಿ. ಅದೇ ರೀತಿ ನಮ್ಮ ಹಿರಿಯ ಅಧ್ಯಕ್ಷರು, ಅದೇ ರೀತಿ ಕಾರ್ಯದರ್ಶಿಗಳನ್ನ ಮತ್ತೆ ಅಕಸ್ಮಾತ್ ಇರ್ಬೋದು, ಅವರು ನಮ್ಮ ಸಹಕಾರ ಕೇಳ್ಕೊತಾ ಕೇಳ್ಕೊಳ್ತಾ, ಅದೇ ರೀತಿ ನಮ್ಮ ನಡೆದಿರ್ತಕ್ಕಂಥ ನಮ್ಮ ಎಲ್ಲ ಸದಸ್ಯರು ಮತ್ತೆ ಪತ್ರಕರ್ತ ಬಂಧುಗಳು, ಅದೇ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ಅದೇ ರೀತಿ ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಕ್ಲಬ್ನ ಎಲ್ಲ ಹಿತೈಷಿಗಳು.
ಗೆಲುವೆ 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 ನಮಗೆಂದೆಂದಿಗೂ ಗೆಲುವೆ. ದಿನವೂ ದುಡಿವ ಛಲವೇ ಮನಗೆಂದೆಂದು ಆನಂದವೇ. ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ. ಒಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ. ಬದುಕಲ್ಲಿ ಸುಖವನ್ನೇ ಬಯಸುವ ತರುಣರು ನಾವಲ್ಲ. ಬದುಕಲ್ಲಿ ಸುಖವನ್ನೇ ಬಯಸುವ ತರುಣರು ನಾವಲ್ಲ. ಗೆಲುವೆ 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 ನಮಗೆಂದೆಂದಿಗೂ ಗೆಲುವೆ. ದಿನವೂ ದುಡಿವ ಛಲವೇ ಮನಗೆಂದೆಂದು ಆನಂದವೇ. ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ. ಒಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ.
ಬದುಕಲ್ಲಿ ಸುಖವನ್ನೇ ಬಯಸುವ ತರುಣರು ನಾವಲ್ಲ. ಬದುಕಲ್ಲಿ ಸುಖವನ್ನೇ ಬಯಸುವ ತರುಣರು ನಾವಲ್ಲ.
ಹಠ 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 ಹಠ, ಎಲ್ಲೋನಿಗೆ ಬೇಕು ಹಠ. ದಿಟ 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 ದಿಟ, ಗೆಲುವು ಆಗ ದಿಟ ದಿಟ. ಹಠ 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 ಹಠ, ಗೆಲ್ಲೋನಿಗೆ ಬೇಕು ಹಠ. ದಿಟ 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 ದಿಟ, ಗೆಲುವು ಆಗ ದಿಟ ದಿಟ.
ಬಂದ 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 ಬಂದ, ಎದ್ದು ಬಂದ, ಗುದ್ದಿ ಬಂದ, ಹಠವಾದಿ ಎದ್ದು ಬಂದ, ಅವಮಾನ ಹೊತ್ತು ಬಂದ, ಸೋಲನ್ನ ಗೆದ್ದು ಬಂದ, ಸಾಧನೆಯ ಸಿದ್ಧ ಬಂದ. ಬಂದ ನೋಡು, ಬಂದ ನೋಡು, ಬಂದ ನೋಡು, ಬಂದ ನೋಡು. ಕುಸ್ತಿ ಕುಸೈ, ಮಸ್ತಿ ಕುಸೈ, ದೋಸ್ತಿ ಕುಸೈ, ಪ್ರೀತಿ ಕುಸೈ, ಮಿಂಚಿನಂತೆ ಮಿನುಗುವ, ಗುಡುಗಿನಂತೆ ಗುಡುಗುವ, ಸಿಡಿಲಿನಂತೆ ಸಿಡಿಯುವ, ಕಡಲಿನಂತೆ ಉಕ್ಕುವ, ಕಲೆಗಾರ, ಛಲಗಾರ, ಸುಕುಮಾರ, ಸರದಾರ, ಅಮರ ಸ್ವರದ ಮಧುರ ಭ್ರಮರ, ಜನಗಣ ಮನ ಕಣ ಕಣದಲ್ಲೂ ನೆಲೆಸಿ ಒಲಿಸಿ ಕುಣಿಸಿ ನಟಿಸಿ ತಣಿಸಿ ಮಣಿಸಿ ಮೆರೆಯುತ್ತಿರುವ ಯಾರಿವ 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 ಯಾರಿವ.
ಜೋರು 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 ಜೋರು, ಇವನ ನಡಿಗೆ ಎಂಥ ಜೋರು. ಸ್ಟಾರ್ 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 ಸ್ಟಾರ್, ಇವನೇ ನಮ್ಮ ಕ್ರೇಜಿ ಸ್ಟಾರ್.
ಸಾವಿರ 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 ತಾರೆಯ ಊರಿನ ತೇರನ್ನು ಏರುತ್ತ ಸಾಗಿದ ಭೂಮಿಯ ಚಂದ ಮಾಮ ಈತನು ಯಾರಿವ ಯಾರಿವ? ಹಾಡ ಹಾಡೋ ಗಿಣಿ ರಾಮ, ಮಾಮರ ಕೋಗಿಲೆ ನಾಚುವ ಗಾಯಕ ಇವ, ಶ್ರುತಿ ಸುಧಾಲಯ ಜತಿ ಗತಿ ಸ್ವರಾಲಯ ಜನ ಮಾಮರ ಕೋಗಿಲೆ ನಾಚುವ ಗಾಯಕ ಇವ, ಶ್ರುತಿ ಸುಧಾಲಯ ಜತಿ ಗತಿ ಸ್ವರಾಲಯ ಜನ ಮನ ಗೆದ್ದು ಬಂದ, ಚಿತ್ತ ಚೋರ್ನಾಗಿ ನಿಂತ ಗಾಯಕ, ಲೋಕದ ಪ್ರೀತಿಯ ನಾಯಕ. ದಿನ ದಿನ ಸನ್ಮಾನ ಚಪ್ಪಾಳೆಯ ತಂದಾನ. ಮೈಸೂರಿನಲ್ಲೂ ಮಂಡ್ಯದಲ್ಲೂ ಬೆಂಗಳೂರಲ್ಲೂ ಮಂಗಳೂರಲ್ಲೂ ಹುಬ್ಳಿಯಲ್ಲೂ ಬೆಳಗಾವಲ್ಲೂ ಹುಡ್ಕ ಜಮಖಂಡಿಯಲ್ಲೂ ಗೆಲ್ಲೋದಿಲ್ಲ ಇನ್ನನ್ನ ಇವಂದ ಈಗ ಜಮಾನ. ಒತ್ತಿದ ಗುರಿಯನ್ನ ಮುಟ್ಟಿದ ಸುಂದರ, ಜನರ ನಾಡಿ ತುಡಿತ ಮಿಡಿತ ಕಂಡು ಹಿಡಿದ ಜಾದುಗಾರ, ಕನಸ ನನಸು ಮಾಡಿದವನು ಕರುನಾಡಿನ ಕನಸುಗಾರ.
ನಮ್ಮವನು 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 ನಮ್ಮವನು.